Hello guys, welcome back to my YouTube channel. So happy new year to everyone. So ಬನ್ನಿ, ಇವತ್ತು ನಾವು super creamy paneer Afghani recipe ಮಾಡೋಣ. ಬನ್ನಿ, ಹೇಗೆ ಮಾಡೋದು ನೋಡೋಣ. ಫಸ್ಟಿಗೆ ಒಂದು ಪನ್ನೀರ್ ಪ್ಯಾಕೆಟ್ ತೊಗೊಳ್ಳಿ. ನಾನು ಎರಡು ತೊಗೊಂಡಿದ್ದೀನಿ. ಅದನ್ನು ನೀವು full cube, small small pieces ಆಗು ಕಟ್ ಮಾಡ್ಬೋದು, ಇಲ್ಲ ಫುಲ್ ಕ್ಯೂಬ್ನೇ ಮ್ಯಾರಿನೇಟ್ ಮಾಡ್ಬೋದು. That is better, ಈಸಿಯಾಗಿ ಆಗುತ್ತೆ. ನಾನು ಕಟ್ ಮಾಡಿದ್ದೀನಿ. ಚೆನ್ನಾಗಿ ಕಟ್ ಮಾಡಿದ್ಮೇಲೆ ಫಸ್ಟಿಗೆ ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ, ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಅದಾದಮೇಲೆ ಪೆಪ್ಪರ್ ಆದಮೇಲೆ ಒಂಚೂರು ಸಾಲ್ಟ್ ಹಾಕ್ಕೊಳ್ಳಿ ಟೇಸ್ಟ್ಗೆ. ಸಾಲ್ಟ್ ಆದಮೇಲೆ ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒನ್ಸ್ ಮಿಕ್ಸ್ ಆದಮೇಲೆ ಒಂಚೂರು ಕೊರಿಯಂಡರ್ ಲೀವ್ಸ್ ಹಾಕ್ಕೊಂಡು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಅದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಇದು ಗ್ರೇವಿಗೆ ಗ್ರೇವಿಗೆ ಫಸ್ಟಿಗೆ ಒಂಚೂರು ಬೆಳ್ಳುಳ್ಳಿ, ಒಂಚೂರು ಶುಂಠಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ದೊಡ್ಡ ಆನಿಯನ್, ಒಂಚೂರು ಕೊತ್ತಂಬರಿ. ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಕೊಳ್ಳಿ. ಒಂದು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಕಾದಿದ ಮೇಲೆ ಆಯಿಲ್ ಹಾಕ್ಕೊಂಡು ಫಸ್ಟು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ನಾನು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಜಾಸ್ತಿ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಕೊಡಿ. ಅದು ಬ್ರೌನ್ ಆಗೋದು ಬೇಡ, ಟ್ರಾನ್ಸ್ಲ್ಯೂಸೆಂಟ್ ಕಲರ್ ಬರಬೇಕು. ಅದಾದಮೇಲೆ ಕೊತ್ತಂಬರಿ ಹಾಕ್ಕೊಳ್ಳಿ. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂಚೂರು ಮಿಕ್ಸ್ ಕೊಟ್ಕೊಂಡು ಪ್ಲೇಟ್ನ ಮುಚ್ಚಿಬಿಟ್ಟು ಕೂಲ್ ಆಗೋಕ್ಕೆ ಬಿಡಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಕೂಲ್ ಆಗಲಿ. ಅಲ್ಲಿ ತನಕ ನಾವು ಪನ್ನೀರ್ನ ರೆಡಿ ಮಾಡ್ಕೊಳ್ಳೋಣ. ಪ್ಯಾನ್ ಇಟ್ಕೊಳ್ಳಿ. ಪ್ಯಾನಲ್ಲಿ ಒಂಚೂರು ಆಯಿಲ್ ಗ್ರೀಸ್ ಮಾಡ್ಕೊಳ್ಳಿ. ನಾವು ತುಂಬ ಕಮ್ಮಿ ಆಯಿಲ್ ತಿನ್ನೋದು, ಅದಕ್ಕೆ. ಆಮೇಲೆ ಪನ್ನೀರ್ ಕ್ಯೂಬ್ಸ್ನ ಇಟ್ಕೋಬೋದು ಅಥವಾ ಫುಲ್ ಪನ್ನೀರ್ನೇ ಇಟ್ಕೋಬೋದು. ಕ್ಯೂಬ್ಸ್ ಹಾಕ್ಕೊಂಡು ಫೈವ್ ಮಿನಿಟ್ಸ್ ವೇಟ್ ಮಾಡಿ, ಅದು ಫ್ರೈ ಆಗಲಿ. ರೆಡ್ಡಿಶ್ ಇಲ್ಲ ಬ್ರೌನಿಷ್ ಕಲರ್ ಬರಬೇಕು. ಆಯಿಲ್ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಇವಾಗ ಟರ್ನ್ ಮಾಡ್ಕೊಂಡು ನೋಡಿ, ಈ ಥರ ಬಂದಿರಬೇಕು ಕಲರು. ಎರಡು ಸೈಡ್ ಆ ಥರ ಬಂದರೆ ಸಾಕು. ಟರ್ನ್ ಮಾಡಿಕೊಂಡು ಆಮೇಲೆ ಎಲ್ಲ ಪ್ಲೇಟ್ ತೊಗೊಳ್ಳಿ. ಫುಲ್ ಬ್ಲ್ಯಾಕ್ ಆಗಬಾರ್ದು, ನೋಡ್ಕೊಳ್ಳಿ. ಈ ಥರ ಫ್ರೈ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಪನ್ನೀರು. ಆಮೇಲೆ ಮಿಕ್ಸಿ ಜಾರ್ಗೆ ಕೂಲ್ ಮಾಡಿರುವ ಆನಿಯನ್, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ತಿನ್ ತಿನ್ ಪೇಸ್ಟ್ ಮಾಡ್ಕೋಬೇಕು. ಸೊ ಅದಕ್ಕಿಂತ ಮುಂಚೆ ಒಂದು ಕಪ್ ಕರ್ಡ್ ಹಾಕ್ಕೊಳ್ಳಿ, ಕ್ರೀಮಿ ಟೆಕ್ಸ್ಚರ್ ಬರೋಕ್ಕೆ. ತಿನ್ ಪೇಸ್ಟ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಅದಕ್ಕೆ ಒಂಚೂರು ಸಾಲ್ಟ್, ಆಮೇಲೆ ಒಂಚೂರು ಅರಿಶಿನ ಪುಡಿ, ಆಮೇಲೆ ಒಂಚೂರು ಖಾರದ ಪುಡಿ ಹಾಕ್ಕೊಳ್ಳಿ. ಖಾರದ ಪುಡಿ, ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡು ಒಂಚೂರು ಮಿಕ್ಸಿ ನೀರು ಹಾಕಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಎಷ್ಟು ಗಟ್ಟಿಗೆ ಬೇಕೋ, ತೆಳ್ಳಗೆ ಬೇಕೋ, ಬೇಸ್ಡ್ ಆನ್ that water ಹಾಕ್ಕೊಂಡು ಸೈಡ್ಗೆ ಇಕ್ಕಿರಿ. ಇದು ಒಗ್ಗರಣೆಗೆ ಪಲಾವ್ ಎಲೆ, ಒಂದು ಏಲಕ್ಕಿ, ಒಂಚೂರು ಕಸೂರಿ ಮೇಥಿ, ಒಂದು ಮೂರು ಲವಂಗ, ಒಂದೆರಡು ಚಕ್ಕೆ ಮತ್ತು ಜೀರಿಗೆ. ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ ಇಟ್ಕೊಂಡು ಒಂಚೂರು ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ತುಪ್ಪನೂ ಯೂಸ್ ಮಾಡಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಾದಮೇಲೆ ಎಲ್ಲ ಒಗ್ಗರಣೆ ಐಟಮ್ಸ್ ಹಾಕ್ಕೊಂಡು ಫ್ರೈ ಆಗೋವರೆಗೂ ಬಿಡಿ. ಒಂದೆರಡು ಸಲ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಮೇಲೆ ಆ ಪೇಸ್ಟ್ ಹಾಕ್ಕೊಳ್ಳಿ, ಗ್ರೇವಿ ಪೇಸ್ಟ್ ಹಾಕ್ಕೊಂಡು ಮಿಕ್ಸ್ ಕೊಡಿ. ಇದನ್ನು ಫಿಫ್ಟೀನ್ ಮಿನಿಟ್ಸ್ ಬೇಯಿಸಬೇಕು. ಲೋ ಸಿಮ್ಮಲ್ಲಿ ಸಿಮ್ಮಲ್ಲಿ ಇಟ್ಕೊಳ್ಳಿ. ತೆಗೆದು ನೋಡಿ, ಈ ಥರ ಬಂದಿರಬೇಕು, ಆಯಿಲೆಲ್ಲ ಮೇಲೆ ಬಂದಿರಬೇಕು. ಅದಾದಮೇಲೆ ಅದನ್ನು ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಮೇಲೆ ಎಲ್ಲ ಪನ್ನೀರನ್ನ ಹಾಕ್ಕೊಳ್ಳಿ, ಫ್ರೈ ಮಾಡಿರೋ ಪನ್ನೀರನ್ನ. ಪನ್ನೀರ್ನ ಒಂದ್ಸಲ ಮಿಕ್ಸ್ ಕೊಡಿ. ಒಳ್ಳೆ ಅರೋಮಾ ಬರಬೇಕು ಅಂದರೆ ಕಸೂರಿ ಮೇಥಿ ಯೂಸ್ ಮಾಡಬೇಕು. ಅದನ್ನು ಚೆನ್ನಾಗಿ ಹಿಂಗೆ ಮಾಡಿಕೊಂಡು ಉದುರಿಸ್ಕೊಳ್ಳಿ. ಆಮೇಲೆ ಒಂದು ಐದು ನಿಮಿಷ ಅಷ್ಟು ಬೇಯಿಸಬೇಕು ಪನ್ನೀರನ್ನ, ಸಾಕು. ಅದಾದಮೇಲೆ ಓಪನ್ ಮಾಡಿ ಫ್ರೆಶ್ ಕ್ರೀಮ್ ಇಲ್ಲ ಕಾಜು ಪೇಸ್ಟ್ ಹಾಕ್ಕೊಳ್ಳಿ. ಸೂಪರ್ ಟೇಸ್ಟಾಗಿರುತ್ತೆ, ಫುಲ್ ಟೇಸ್ಟಿಯಾಗಿತ್ತು. Super creamy paneer Afghani recipe is ready to serve. So ನಾನು ಯೂಶ್ವಲಿ ನಮ್ಮ ಮನೇಲಿ ಗೀ ರೈಸ್ಗೆ ತಿನ್ನೋದು ನಾವು, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಇಶ್ ಈ ರೆಸಿಪಿ ಏನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.